ಜನಸ್ನೇಹಿ ನಿರಾಶ್ರಿತರ ಆಶ್ರಮದಿಂದ ಬಂದಿರುವಂತ ಒಬ್ಬ ಹುಡುಗ ಗಜ ಇವತ್ತು ಇಷ್ಟು ಚೆನ್ನಾಗಿ ಕಾಂಪಿಟೇಷನ್ ಅಲ್ಲಿ ಭಾಗವಹಿಸಿ ತಿಂತಾ ಇದ್ದಾರೆ ಅಂತಂದ್ರೆ ಹೆಮ್ಮೆ ವಿಚಾರ ಸರ್ ಆ ಹುಡುಗ ನಿಜವಾಗ್ಲೂ ಕ್ಯಾಂಟ್ ಅಪ್ ಹೇಳ್ಬೇಕು ಗಜ ಗಜೌರಾಯ ಇವತ್ತು ನಿಮಗೆ ತಿನ್ನೋ ಒಂದು ಕಾಂಪಿಟೇಷನ್ ಇದೆ ಏನ ಅನ್ಸ್ತಾಯಿದೆ ನಿಮಗೆ ನಿಮ್ಮ ಮೋಕ್ಷನೆ ಇವತ್ತು ಗೆದ್ದೆ ಹೇಳ್ತಿರಾ ಆಲ್ರೆಡಿ ಕರ್ನಾಟಕ ಜನರ ಮನಸ್ಸೆಲ್ಲ ಗೆದ್ಬಿಡಿದ್ರಾ ಇವತ್ತು ತಿнди ಗೆದ್ದು ಬಿಡದೆ ಕಾಂಪಿಟೇಷನ್ ತಿнди ಚಿತ್ರಣ ತಿнди ಹೋಗ್ಬಿಡದೆ ಆ ಪ್ಲೇಟ್ ಅಲ್ಲಿ ಎಲ್ಲ ಒಂದು ಉಳ್ಸಪಡ ಒಂದು ಅಗಲನು ಮುಗಿಸ್ ಒಂದು ಅಗಲನು ಉಳ್ಸಪಡದು ಆ ಪೀಸ್ ಇಲ್ಲ ರೀ ವೆಜ್ಜು ಇವತ್ತು ಗೆಲ್ತಿರ ಕಾಂಪಿಟೇಷನಲ್ಲಿ ಸ್ನೇಹಿತರೆ ಇವತ್ತು ಆರ್ ಆರ್ ನಗರದಲ್ಲಿರುವ ಒಂದು ಹಳ್ಳಿ ಹಬ್ಬ ಅನ್ನೋ ಒಂದು ಕಾಂಪಿಟೇಷನ್ಗೆ ನಮ್ಮ ಗಜ ಅವ್ರನ್ನ ಕರೆದಿದ್ದಾರೆ ಕುಬ್ ಕಾಂಪಿಟೇಷನ್ ಅದು ಅದರಲ್ಲಿ ಗೆದ್ದೇ ಗೆಲ್ತೀನಿ ಅಂತ ಗಜ ಅವರು ಕಾಂಪೀಟ್ ಮಾಡೋಕ್ಕೆ ಬಂದಿದ್ದಾರೆ ಎಲ್ಲ ನಿಮ್ಮ ಆಶೀರ್ವಾದದಿಂದ ಆಗಿರೋದು ಇದು ಇವಾಗ ಕಾಂಪಿಟೇಷನ್ ಇನ್ನೊಂದು ಸ್ವಲ್ಪ ಹೊತ್ತಿಗೆ ಸ್ಟಾರ್ಟ್ ಆಗುತ್ತೆ ನೋಡೋಣ ಯಾವ ಥರ ನಮ್ಮ ಗಜ ಅವರು ಪಫಾರ್ಮೆನ್ಸ್ ಮಾಡ್ತಾರೆ ಅಂತ ಹಾ ಗಜಾ ನನ್ಗೆ ಈತರ ಸಿಕ್ಕಿದ ಪುಣ್ಯ ಹಾ ನಾನು ಯಾವತ್ತು ಈ ತರ ಹೋಗಿಲ್ಲ ಹ್ಮ್ ಹೋಗೋದು ಇವತ್ತು ಪುಣ್ಯ ಮಾಡ್ಕೊಂಡು ನಾನು ತಿನ್ನ ಸ್ಟಾತ್ ಮಾಡ್ತೀನಿ ನಿಮ್ಮ ಆಶೀರ್ವಾದ ಇಲ್ಲಿ ಎಷ್ಟು ಖುಷಿ ಆಗ್ತಿದೆ ನಿಮ್ಗೆ ಕರ್ನಾಟಕದಲ್ಲಿ ಜನಗಳೆಲ್ಲ ನಿಮ್ಗೆ ತುಂಬಾ ಪ್ರೀತಿ ತೋರಿಸ್ತವ್ರೆ ಏನನ್ನಿಸ್ತಾ ಇದೆ ಏನಂತ ಖುಷಿ ಆಗ್ತಾ ಇದೆಯಾ ಸರಿ ಹೋಗೋಣ ಕಾಂಪಿಟೇಷನ್ಗೆ ಸರಿ ಬನ್ನಿ

ಮೇಕ ಮಾತೋಡಿ ಆಶ್ರಮದಲ್ಲಿ ಹಾ ಆ ಆಶ್ರಮದಲ್ಲಿ ಆಶ್ರಮದಲ್ಲಿರೋದಾ ಸೂಪರ್ ಸ್ಟೇಪ್ ನ ಆಶ್ರಮದಲ್ಲಿರೋ ಆಶ್ರಮದಲ್ಲಿ ಯಾರು ಆಶಾ ಅಂತ ಕೇಳ್ತಾ ಇದ್ದೆ ಓಕೆ ಆಶ್ರಮದಲ್ಲಿ ಇದ್ದೀರಾ ವೈರಾಯ್ಸ್ ಒಳ್ಳೆದಾಗ್ಲಿ ತಿರುದಿಕ್ಕೆ ತಿನ್ನಷ್ಟು ತಿನ್ನೋಷ್ಟು ಶಕ್ತಿಗಳ್ಳಿ ಇನ್ನು ಓಕೆ ಯಾದ ರಾಜೇಶ್ವರಿ ನಗರದಲ್ಲಿ ನಡೆಯತಾ ಇರುವಂತ ಈ ಒಂದು ಫುಡ್ ಫೆಸ್ಟಿವಲ್ ಕಾಂಬಿಟಿಷನ್ ಆತ್ಮೀಯದ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಇಲ್ಲಿ ಕಾಂಪಿಟೇಷನ್ ಆಲ್ರೆಡಿ ಶುರುವಾಗಿದೆ ಆಗಿದೆ ಸೊ ತಿನ್ನಿ ಪೋದರ ಹಬ್ಬ ಇದು ತಿನ್ನಿ ಎಂಜಾಯ್ ಮಾಡಿ ವಿತ್ ಆಲ್ ಯೋರ್ ಪರ್ಮಿಷನ್ ಸರ್ ಕ್ಯಾನ್ ವಿ ಸ್ಟಾರ್ಟ್ ಯೆಸ್ ಮೇಕ್ ಸಮ್ ನಾಯ್ಸ್ ಕ್ಯಾನ್ ವಿ ಸ್ಟಾರ್ಟ್ ಯೆಸ್ ಮಾ ಮೇಕ್ ಸಮ್ ನಾಯ್ಸ್ ಯೋ ಹೂ ಹೂ ಅಂತ ಯಾರು ಮಾತಾಡಿ ಸರ್ ಯಾ ಲವ್ಲಿ ಥ್ಯಾಂಕ್ ಯು ಆನ್ ದ ಟೈಮ್ ಇಸ್ ಗೋನಾ ಸ್ಟಾರ್ಟ್ ನೌ ಆನ್ ದ ಕೌಂಟ್ ಆಫ್ 3 2 1 ಸ್ಟಾರ್ಟ್ Oh <laughs>

ಆಲ್ ದ ಬೆಸ್ಟ್ ಮೇಡಮ್ ಒಳ್ಳೇದಾಗ್ಲಿ ಅಂಡ್ ಹೇಮಾ ಎರಡನೇ ಪ್ಲೇಟ್ ನ ಖಾಲಿ ಮಾಡೋ ಲೆವೆಲ್ ಗೆ ಬಂದಿದ್ದಾರೆ ಅಂಡ್ ಮೇಡಮ್ ನೀವು ಎರಡನೇ ಪ್ಲೇಟ್ ಓಕೆ ರೂಪಾ ಅವರ ಓಕೆ ನಿಮ್ಮ ಹೆಸರು ಹೆಂಗೆ ಟೇಸ್ಟ್ ಚೆನ್ನಾಗಿದೆ ಲಂಬಲಿ ಎರಡನೇ ಪ್ಲೇಟ್ ಹಾಕೊಂಡಿರೋಂತ ಮೇಡಮ್ ನಿಮ್ಮ ಹೆಸರು ವಾಚ್ ಇನ್ ಇನ್ ಇದು ಮೈಕ್ ಕೊಡಿದ ನಮಗೆ ಒಂದು ನಿಮಿಷ ಬೇಗ ಮೈಕ್ ಬೇಗ ಬೇಗ ಸೂಪರ್ ಕಣ ಸೂಪರ್ ಗಜ್ಜಾ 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 ಥ್ಯಾಂಕ್ ಯು ಟೈಗರ್ ಜನಶ್ರೀ ನಿರಾಶ್ರಿತರ ಆಶ್ರಮದಿಂದ ಬಂದಿರುವಂತ ಈ ಹುಡುಗ ನೋಡಿ ಶ್ರದ್ಧಾ ಭಕ್ತಿ ವಿನಯದಿಂದ ಎಷ್ಟು ಚೆನ್ನಾಗಿ ತಿಂತಾ ಇದಾರೆ ಅಂದ್ರೆ ಒಂದು ಜೋರನ್ನು ಚಪ್ಪಾಳೆ ಕೊಡಿ ಸರ್ ಗಜ ಅವ್ರಿಗೆ ನೈಸ್ ಗಜಾ ಐದ್ ಸಾವಿರ ಗಜಾವೆ ಎಲ್ಲಾ ಸೂಚನೆಗಳು ಕೊಡ್ತಾ ಇದಾರೆ ಕಡಿಮೆ ಮಾಡಿದ್ದಾರೆ ಇವಾಗ ತಿನ್ನೋದನ್ನ ಹೇಮಂತ್ ಬಿಡಬೇಡಿ ಕಾಂಬಿನೇಷನ್ ಅವರು ರೇಖಾ ಯು ಕ್ಯಾನ್ ವೆನ್ ಹೇಳ್ತಾ ತಿಂತಾರೆ सांत तींतारी काबा काबा यार के हेवी आंसर प्लीज डोंट टेक रिस्क जाती तींत बट अम्मा का डायलॉग ऐड आवडायचा انا पेन डोकच पड़ी राजा नालक ने प्लेट ग इंटरेक्ट आता रे कम ऑन जा जाना नंतर काम तींत बट नीरा न माने 25 ती मोटे 4 4 तक दाखता இன்னொரு ப்ளேட்டு ட்ரை மாஜாடி ஐந்து சவிர் ஒ ಜನಸ್ನೇಹಿ ನಿರಾಶ್ರಿತರ ಆಶ್ರಮದಿಂದ ಬಂದಿರುವಂತ ಒಬ್ಬ ಹುಡುಗ ಗಜ ಇವತ್ತು ಇಷ್ಟು ಚೆನ್ನಾಗಿ ಕಾಂಪಿಟೇಷನ್ ಭಾಗವಹಿಸಿ ತಿಂತ ಇದಾರೆ ಅಂತಂದ್ರೆ ಹೆಮ್ಮೆಯ ವಿಚಾರ ಹುಡುಗ ನಿಜವಾಗ್ಲೂ ಕಾಣಿಸ್ಕೊಳ್ಬೇಕು ಮೋಸ್ಟ್ಲಿ ಇವತ್ತು ನೀವು ಅದೇ ಟೀಮ್ ಅವರು ಅಂತ ಸರ್ ಥ್ಯಾಂಕ್ ಯು ಸೋ ಮಚ್ ಒಳ್ಳೆ ಹುಡುಗನ ಈ ಕಾಂಪಿಟೇಷನ್ ನಿಮ್ಮ ಜನಸ್ನೇಹಿ ಆಶ್ರಮ ಇನ್ನಷ್ಟು ಮೆಡಲ್ ಮಾಡ್ಲಿ ಇನ್ನಷ್ಟು ನಿಮ್ಮ ಸೇವೆ ನಡೀತಾನೆ ಅಲ್ಲಿ ನನ್ನ ಕಡೆ ನಾನು ಕೇಳ್ಕೊಳ್ತೀನಿ

ಎನ್ಕರೇಜ್ ಮಾಡಿ ಸೇರಿ ಈ ಒಂದು ನಾನು ಹೇಳ್ತಾ ಇದೀನಿ ಈ ಕಾರ್ಯಕ್ರಮದ ವಿನ್ನರ್ ಹೇಳಿದೆ ನಾನು ಹೇಳ್ತೀನಿ ಅಂತ ಹೇಳಿದೆ ನೆಮ್ಮದಿ ಯಾರು ಕೇಳಿದ್ದ ಇಲ್ಲಿ ಸರ್ ಈಗ ನಮ್ಮ ಗಜಾನ ಡಿಕ್ಲೇರ್ ಮಾಡೋದು ನಾವಲ್ಲ ಮ್ಯಾನೇಜ್ಮೆಂಟ್ ಡಿಕ್ಲೇರ್ ಅಂಡ್ ಆಲ್ಸೋ ಈ ಒಂದು ಪ್ರೈಸ್ ನ ಬಗ್ಗೆ ಎಲ್ಲವನ್ನು ಅವರೇ ಮಾತಾಡ್ತಾರೆ ನಾವು ಅವ್ರು ಮಾತಾಡೋದು ಚೆನ್ನಾಗಿರುತ್ತೆ ಒಂದು ಜೋರದ ಚಪ್ಪಾಳೆ ಕೊಡಿ ಗಜ ಅವ್ರಿಗೆ ಕ್ಯಾಮ್ರಾಮನ್ ಮೋಹನ್ ಜೊತೆ ಆಂಕರ್ ರಂಜಿತ್ ಇವತ್ತಿನ ಒಂದು ಕರೆ ಮಾಡಿ ಮತ್ತೆ ನಾವು ಸ್ವಾಗತ ಸುಸ್ವಾಗತ ಸೊ ಆಲ್ಮೋಸ್ಟ್ ಮೂರು ಪ್ಲೇಟ್ ತಿಂದು ನಾಲ್ಕನೇ ಪ್ಲೇಟ್ ನ ಅರ್ಧ ಭಾಗದಷ್ಟು ಮುಗಿಸಿದ್ದಾರೆ ಇವರು ಈ ಒಂದು ಹಳ್ಳಿ ಹಬ್ಬದಲ್ಲಿ ನಮ್ಮ ರಾಘೋಸ್ ಅವರ ಕಡೆಯಿಂದ ಆಗಿರುವಂತಹ ರಾಘೋಸ್ ಕಿಚನ್ ಅವರ ಕಡೆಯಿಂದ ಆಗಿರುವಂತಹ ಬ್ಯೂಟಿಫುಲ್ ಸ್ಪಾನ್ಸರ್ಶಿಪ್ ಅಲ್ಲಿ ಈ ಕಾಂಪಿಟೇಷನ್ ಅಲ್ಲಿ ಫುಡ್ ಕಾಂಪಿಟೇನ್ ಅಲ್ಲಿ ತಿಂದು ಕೆತ್ತಿರೋರು ಗಜ ಅವರು ಗಜ ಹಾ ಹೇಳಿ ಗಜ ಹೆಂಗನಿಸ್ತು ನಿಮ್ಗೆ ತಿಂದಿದ್ದು

ಸೊ ಈ ಒಂದು ಫುಡ್ ಕಾಂಪಿಟೇಷನ್ ವಿನ್ ಆಗಿರುವಂತಹ ನಮ್ಮ ಗಜಾ ಅವರು ಜನಸ್ನೇಹಿ ಆಶ್ರಮದಿಂದ ಬಂದಿರುವಂತಹ ಹುಡುಗ ಒಳ್ಳೇದಾಗಿ ನಿಮಗೆ ಸೆಕೆಂಡ್ ಮಾಡಂಗಿಲ್ಲ ಜಸ್ಟ್ ಗಿವ್ ಮಿ ಐ ಫೈ ಮಿ ಪ್ರಾಮಿಸ್ ಫೈವ್ ತೌಸಂಡ್ ರುಪೀಸ್ ವಿಲ್ ಬಿ ಅ ಕ್ಯಾಶ್ ಪ್ರೈಸ್ ಅಂತ ಹೇಳಿದ್ರಿ ಅಂಡ್ ದಟ್ ಕಾಮ್ ಆಸ್ ಕಮ್ ನೌ ಸೊ ವಿ ಗೋನ್ ಆ ಗಿವ್ ಅ ಕ್ಯಾಶ್ ಪ್ರೈಸ್ ನಮ್ಮ ಜನಸ್ನೇಹಿ ಸ್ನೇಹಿ ಆಶ್ರಮದ ಓರ್ವ ಹುಡುಗ ಅವರ ಹೆಸರು ಗಜಾ ಅವರು ಗೆದ್ದಿರುವಂತದ್ದು ಐದು ಸಾವಿರ ರೂಪಾಯಿ ಕ್ಯಾಶ್ ಪ್ರೈಸ್ ಈ ಗಜಾ ಅವರು ಈಗ ನಿಮ್ಮ ಮುಂದೆ ಬರ್ತಾರೆ ತುಂಬಾ ಚೆನ್ನಾಗಿ ವೆಜ್ ಪಲಾವ್ನ ನಾನ್ ವೆಜ್ ಅನ್ಕೊಂಡು ಬಂದ್ರು ಬಟ್ ವೆಜ್ ಇತ್ತು ಆದ್ರೂ ಬಿಡ್ಲಿಲ್ಲ ಕಿಲಕಿಲ ನಾನ್ ಬಿಡಕಿಲ್ಲ ಅಂತ ಹೇಳಿ ಫುಲ್ ತಿಂದೆ ಬಿಟ್ರು ಅದು ಬರೋಬ್ಬರಿ ಒಂದಲ್ಲ ಎರಡಲ್ಲ ಮೂರಲ್ಲ ನಾಲ್ಕು ಪ್ಲೇಟ್ಗಳನ್ನ ಇಷ್ಟಿಷ್ಟು ತಪ್ಪ ಇತ್ತು ಆಲ್ಮೋಸ್ಟ್ ಅಲ್ಲಿ ಏನಿಲ್ಲ ಅಂತಂದ್ರು ಎರಡೂವರೆ ಕೆಜಿ ರೈಸ್ ತಿನ್ಬಿಡಿದಾರ ಒಬ್ರೇನೆ ಸೊ ಅಂತ ಮಹನೀಯ ಇವತ್ತು ಗೆದ್ದಿರೋಂತವ್ರು ಪ್ಲೀಸ್ ಎಂಟರ್ ಮ್ಯಾನೇಜ್ಮೆಂಟ್ ಆಗಿರುವಂತ ಎಸ್ಪೆಷಲಿ ಈ ಒಂದು ಫುಡ್ ಸ್ಪಾನ್ಸರ್ ನ ರಾಘು ಕಿಚನ್ ಅವರು ಸರ್ ಇದ್ದಾರೆ ರಾಘವೇಂದ್ರ ಅವರು ಕರೆಕ್ಟ್ ಅಲ್ಲ ಸರ್ ರಾಘವೇಂದ್ರ ಸರ್ ಹಾಗು ಸ್ವಾಮಿ ಸರ್ ಅಂಡ್ ಸರ್ ವಿಜಯ್ ಸರ್ ನಿಮ್ ಮೂವರ್ಗೂ ಆತ್ಮೀಯ ಸ್ವಾಗತ ಈಗ ಕ್ಯಾಶ್ ಪ್ರೈಸ್ ಕೊಡುವಂಥ ಸಮಯ ಕೊಡಬಹುದಾ ಸರ್ ಬಕಾಸುರ ಅಂಡ್ ಬಕಾಸುರಿ ಕಾಂಪಿಟೇಷನ್ ಅದು ವೆಜ್ ಬಿರಿಯಾನಿ ತಿನ್ನುವ ಸ್ಪರ್ಧೆ ಅದರಲ್ಲಿ ನಮ್ಮ ಗಜ ಅವರು ಅತಿ ಹೆಚ್ಚು ನಾಲ್ಕು ಪ್ಲೇಟ್ ವೆಜ್ ಬಿರಿಯಾನಿನ ತಿಂದು ಫಸ್ಟ್ ಪ್ರೈಸ್ನಾಗ ಗೆದ್ದಿದ್ದಾರೆ ಅವರಿಗೆ ನಮ್ಮ ಸಂಸ್ಥೆ ವತಿಯಿಂದ ಹಾಗೂ ರಾಘೋಸ್ ಕಿಚನ್ ಅವರ ಸ್ಪಾನ್ಸರ್ ಐದು ಸಾವಿರ ಕ್ಯಾಶ್ ಪ್ರೈಸ್ನ ಕೊಡಬೇಕು ಅಂತ ಡಿಸೈಡ್ ಮಾಡಿದ್ದೀವಿ ಕಂಗ್ರಾಚ್ಯುಲೇಷನ್ಸ್ ಗಜ ಅವರೇ ಥ್ಯಾಂಕ್ ಯು ಸೋ ಮಚ್ ಗಜ ಅವರೇ ಸ್ವಾಮಿಯವರೇ ಥ್ಯಾಂಕ್ ಯು ಸರ್ ಹಳ್ಳಿ ಹಬ್ಬಕ್ಕೆ ನಮ್ಮನ್ನು ಆಹ್ವಾನ ಮಾಡಿದ್ದಕ್ಕೆ ಹಳ್ಳಿ ಹಬ್ಬ ಟೀಮ್ ನಿಮಗೆ ತುಂಬ ಥ್ಯಾಂಕ್ಸ್ ಮತ್ತು ಗಜ ಅವರ ಬಗ್ಗೆ ಇನ್ನೊಂದು ಮಾತು ಹೇಳಬೇಕು ಇಲ್ಲಿ ಕಾಂಪಿಟೇಷನ್ ಮುಗಿದ ಮೇಲೆ ನಾನು ಊಟ ಮಾಡೋಕ್ಕೆ ಹೋಗಿದ್ದೆ ಅಲ್ಲೋದಾಗ ತಿರುಗಿ ಒಂದು ಚಾಟ್ಸ್ ತಿಂದು ಒಂದು ಜ್ಯೂಸ್ ಕುಡಕ್ ಬಂದಿದ್ದಾರೆ ಇದನ್ನ ಸೂಪರ್ ಮಹಾಲಕ್ಷ್ಮಿ ಲೇಔಟಲ್ಲಿ ವೆಜ್ ಅಂಡ್ ನಾನ್ವೆಜ್ ಗೆ ಎರಡಕ್ಕೂ ಫೇಮಸ್ ಇವರ ಹೋಟೆಲ್ ಅಂಡ್ ಎಲ್ಲಾ ರೀತಿಯ ವೆರೈಟಿ ಆಫ್ ಫುಡ್ ಇವರು ಕೊಡ್ತಾರೆ ಹೋಮ್ ಕ್ಯಾಟರಿಂಗ್ ಸರ್ವಿಸ್ ಕೂಡ ಇದೆ ಶುಭ ಸಂದರ್ಭಗಳಿಗೆ ಶುಭ ಸಮಾರಂಭಗಳಿಗೆ ಒಮ್ಮೆ ಭೇಟಿ ಕೊಡಿ ರಾಘೋಸ್ ಕಿಚನ್ ಥ್ಯಾಂಕ್ ಯು ಸರ್ ಈಗ ನಿಮ್ಮೆಲ್ಲರ ಮುಂದೆ ಸಿಗ್ತಾ ಇದೆ ಐದು ಸಾವಿರ ರೂಪಾಯಿನ ಕ್ಯಾಶ್ ಪ್ರೈಸ್ ಈಗ ಗಜಾವ್ನ ಮಾತಾಡ್ಸೋಣ ಜ ಐದು ಸಾವಿರ ಸಿಕ್ಕಿದೆ ಜೋಬ್ ಒಳಗಡೆ ಆಲ್ಡಿಗೆ ಹೋಯ್ತಾ ಇದೆ ಆಡಿಯೋ ಅನಸಿ ಆಗ್ಬೋಟೆ ಹೇಳ್ತೀರಾ ವಿಷಯ ಅನ್ಸುತ್ತೆ ಡೀಸ್ ಮೇಲೆ ಎಲ್ರಿಗೂ ಖುಷಿನೇ ಅನ್ಸೋದು ಬೇರೆ ಯಾವ್ದಾದ್ರು ಮಾತಾಡಿ ಹೇಗ್ ಅನ್ನಿಸ್ತು ಟೇಸ್ಟ್ ವೈಸ್ ಆಗ್ಲಿ ಹಾಗು ಚೆನ್ನಾಗಿತ್ತಾ ಓಕೆ ಎಂಜಾಯ್ ಎಂಜಾಯ್ ಮಾಡಿದ್ದೀರಾ ಇಲ್ಲಿ ಬಂದಿರೋಂಥ ಎಲ್ಲಾ ಫುಡ್ ಸ್ಟಾಲ್ ಅವ್ರಿಗೆ ಏನ್ ಹೇಳಕ್ಕೆ ಇಷ್ಟಪಡ್ತೀರಾ ಓಕೆ ಹಾ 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 ವೆರಿ ನೈಸ್ ಇದು ಸ್ಪೋರ್ಟಿವ್ನೆಸ್ ಅಂತಂದ್ರೆ ಜೋರದ ಚಪ್ಪಾಳಿ ಅಲ್ಲಿ ಮಹನೀಯರೇ ಮತ್ತು ಮಹಿಳೆಯರೇ ಥ್ಯಾಂಕ್ ಯು